ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Mahendra xylo H8 ಅಂತೇಳಿ. ಇದು 2017ನೇ ಮಾಡಲ್, ಸಿಂಗಲ್ ಓನರ್ ಆಗಿದೆ. ಇದು ರನ್ನಿಂಗ್ ಆಗಿರೋದು 61,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಈ ಒಂದು ಕಾರ್ ನಿಮಗೆ ಡೀಸೆಲ್ ಕಾರ್ ಆಗಿದೆ. ನೋಡ್ಬೋದು ನೀವು, ಓವರಾಲು ಒಂದು ಹೊಸ ಕಂಡೀಷನ್ ಥರನೇ ಈ ಒಂದು ಕಾರ್ ನಿಮಗೆ ಸಿಗುತ್ತೆ. ಈ ಒಂದು ಕಾರಲ್ಲಿ AC, power steering, power window, central lock system ಮತ್ತು ಕಂಪ್ನಿ ಫಿಟ್ಟೆಡ್ ಅಲಾಯ್ ವೀಲ್ಸ್ ಮತ್ತು ಕ್ಲೈಮೇಟ್ ಕಂಟ್ರೋಲ್, ನೀವು ಮ್ಯೂಸಿಕ್ ಸಿಸ್ಟಮ್ ಎಲ್ಲನೂ ಇದರಲ್ಲಿ ಇದೆ. ABS air bag ಕೂಡ ಇದೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ ನಿಮಗೆ ತುಂಬ ಚೆನ್ನಾಗಿದೆ. ಇನ್ಸೈಡ್ ಲುಕ್ ಅಂತೂ ಬೊಂಬಾಟಾಗಿದೆ. ಸೀಟ್ ಕವರ್ ಕೂಡ ಇನ್ನೂ ಹೊಸದಾಗಿದೆ. ಕಾರ್ ತುಂಬಾ ಚೆನ್ನಾಗಿದೆ. ಈ ಕಾರ್ ನಿಮಗೆ ಬೇಕಂದರೆ ಇದು ದೊಮ್ಮಸಂದ್ರ ಸರ್ಕಲ್, ಸರ್ಜಾಪುರ ಮೇನ್ ರೋಡಲ್ಲಿರ್ತಕ್ಕಂಥ ಸಿಗ್ಮಾ ಮೋಟರ್ಸಲ್ಲಿದೆ. ಇವರ ಒಂದು ನಂಬರು ಕೊಟ್ಟಿರ್ತೇನೆ. ಈ ನಂಬರ್ಗೆ ಕರೆ ಮಾಡಿ ಇನ್ನೂ ಹೆಚ್ಚಾಗಿ ನೀವು ಮಾಹಿತಿಯನ್ನು ತಿಳ್ಕೊಳ್ಳಿ. ಒಂದು ಲಕ್ಸುರಿ ನಿಮಗೆ ಈ ಒಂದು ಕಾರ್ ನಿಮಗೆ ಸಿಗ್ತಾ ಇದೆ. ಒಂದು ದೊಡ್ಡ ಕಾರ್ ನೀವು ಖರೀದಿ ಮಾಡಬೇಕಂತಂದರೆ ನಿಮಗೆ ಈ ಒಂದು ಕಾರ್ ಸೂಕ್ತ ಅಂತೇಳಿ ನಾನು ಹೇಳ್ಬೋದು. ಇದರ ಬೆಲೆ ಬಂದು 7,50,000 ಹೇಳಿದರೆ, ನೀವು ಕೂತು ಮಾತಾಡಿದರೆ ಓನರನ್ನು ಕಡಿಮೆ ಮಾಡ್ಬೋದು. ಒಳ್ಳೆಯ ಒಂದು ಕಾರಾಗಿದೆ ಫ್ರೆಂಡ್ಸ್. ಈ ಒಂದು ಕಾರನ್ನು ನೀವು ಖರೀದಿ ಮಾಡುವವರು ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದರೂ ಬೇಕಾಗಿದ್ದರೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.